ನಮಸ್ಕಾರ ಸ್ನೇಹಿತರೆ, ಒಬ್ಬ ಬಡವ 15-20 ವರ್ಷದಿಂದ ಕೂಲಿ ಕೆಲಸ ಮಾಡಿಕೊಂಡು ಬರ್ತಿದ್ದಾನೆ. ಅವನ ಕೆಲಸವನ್ನು ಪ್ರಾರಂಭ ಮಾಡಿದಾಗ ಒಂದು 20 ವರ್ಷದ ಹಿಂದೆ ಚಿಕ್ಕದಾದಂಥ ಗುಡಿಸಲು ಮನೆಯಲ್ಲಿ ಅವನು ವಾಸವಿದ್ದ. ಆ ಗುಡಿಸಲು ಮನೆಯಲ್ಲಿ ಒಂದು 10 ವರ್ಷ, 15 ವರ್ಷ ವಾಸವಿದ್ದ. ಆ 15 ವರ್ಷದಲ್ಲಿ ಸ್ವಲ್ಪ ಸ್ವಲ್ಪ ಕೂಡಿಟ್ಟ ದುಡ್ಡಿಂದ ನಾಲ್ಕು ಗೋಡೆಗಳನ್ನು ಕಟ್ಟಿ ಹಂಚಾಕಿ ಜೀವನ, ಹಂಚಿನ ಮನೆಯನ್ನು ಕಟ್ಟುವ ಹಂತಕ್ಕೆ ಅವನು ಬಂದ. ಯಾವುದೇ ಸಾಲಗಳನ್ನು ಮಾಡದೆ ಅವನು ದುಡಿದ್ರಲ್ಲಿ ಸ್ವಲ್ಪ ಸ್ವಲ್ಪ ಉಳಿತಾಯ ಮಾಡಿಕೊಂಡು ಆ ಲೆವೆಲ್ಗೆ ಬಂದ. ನಂತರ ಒಂದು 10 ವರ್ಷ ಆಯಿತು. ಪ್ರಸ್ತುತ ಸಿಚುವೇಶನ್ಗಳಲ್ಲಿ ಆ ವ್ಯಕ್ತಿ ಮನೆಯನ್ನು ಸರಿಯಾಗಿ ಕಟ್ಟಬೇಕು. ನೀವು ಕೆಲವು ರಾಜಕೀಯ ನಾಯಕರುಗಳು ಹೇಳೋದನ್ನು ನೋಡಿರ್ಬೋದು, 25 ಕೋಟಿ ಜನಕ್ಕೆ ಮನೆ ಕಟ್ಕೊಟ್ವಿ, 25 ಲಕ್ಷ ಜನರಿಗೆ ಈ ವರ್ಷ ಮನೆ ಕೊಡ್ತಿದ್ದೀವಿ. ವಾಸ್ತವ ಸ್ಥಿತಿಯ ಬಗ್ಗೆ ವಿವರಿಸ್ತೀನಿ ಕೇಳಿ ಸ್ನೇಹಿತರೆ. ಈ ವ್ಯಕ್ತಿ ನಿರಂತರವಾಗಿ ಕೂಲಿ ಕೆಲಸ ಮಾಡ್ಕೊಂಡು ಬಂದ. ಈಗ ಹಂಚಿನ ಮನೆ ಕೂಡ ಬೀಳುವಂಥ ಪರಿಸ್ಥಿತಿ ಇದೆ. ಬ್ಯಾಂಕಿಗೆ ಹೋಗ್ತಾನೆ ಲೋನ್ ಪಡೆಯೋಕ್ಕೋಸ್ಕರ. ಬ್ಯಾಂಕಿಗೆ ಕಾಲಿಟ್ಟ ಕೂಡಲೇ ಬ್ಯಾಂಕ್ ಅವರು ಮೊದಲು ಕೇಳೋದು, ನಿಮ್ಮ ಅಕೌಂಟಲ್ಲಿ ಎಷ್ಟು ಟ್ರಾನ್ಸ್ಲೇಷನ್ ಆಗಿದೆ, IT ಕಟ್ಟಿದ್ದೀರಾ, ಇಲ್ಲ ಸ್ಯಾಲ್ರಿ ಸರ್ಟಿಫಿಕೇಟ್ ಇದೆಯಾ? ಕೂಲಿ ಕೆಲಸ ಮಾಡೋನು ಎಲ್ಲಿಂದ IT ಕಟ್ತಾನೆ? ಬ್ಯಾಂಕ್ ಟ್ರಾನ್ಸಾಕ್ಷನ್ ಅವನು ಹೇಗೆ ತೋರಿಸ್ತಾನೆ? ಶನಿವಾರ ಸಂಬಳ ಆಯಿತು ಅಂದರೆ ಸಂಜೆ, ಭಾನುವಾರ ಬೆಳಗ್ಗೆ ಒಂದು ವಾರಕ್ಕೆ ಏನು ರೇಷನ್ಗಳು ಬೇಕು ಆ ರೇಷನ್ನ ತಂದು ಮನೆಗೆ ಕೊಟ್ಬಿಟ್ಟು ಮನೇಲಿ ಒಂದು 2 ಅವರು ರೆಸ್ಟ್ ತಗೊಂಡು ಮರುದಿವಸ ಮತ್ತೆ ಬೆಳಗ್ಗೆ ಅವನು ಕೆಲಸಕ್ಕೆ ಹೋಗಬೇಕು. ಶನಿವಾರ ಅವನ ಕೈಗೆ ದುಡ್ಡು ಸಿಕ್ಕ ಕೂಡಲೇ ಆ ದುಡ್ಡನ್ನು ತಗೊಂಡೋಗಿ ಬ್ಯಾಂಕಿಗೆ ಹಾಕಿ ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡಿ ಮತ್ತೆ ಅವನು ವಿತ್ಡ್ರಾ ಮಾಡಿ ಮತ್ತೆ ಮನೆಗೆ ಖರ್ಚಿಗೆ ಆ ದುಡ್ಡನ್ನು ಬಳಸುವಷ್ಟು ಟೈಮ್ ಆ ಕೂಲಿ ಕೆಲಸ ಮಾಡುವವರು ಇಲ್ಲ. ಈ ರೀತಿ ನಿರಂತರವಾಗಿ ಅವರ ಜೀವನ ಸಾಗಿಸ್ತಾ ಇರೋದ್ರಿಂದ ಅವರಿಗೆ ಟ್ರಾನ್ಸ್ಲೇಷನ್ ಅನ್ನೋದು ತೋರ್ಸೋಕ್ಕೆ ಆಗಲ್ಲ. ಆಗದೇ ಇದ್ದಾಗ ಅವರು ಮನೆ ಕಟ್ಟಕ್ಕೆ ಯಾವ ರೀತಿ ಲೋನನ್ನು ಪಡೆಯಬೇಕಾಗುತ್ತೆ? ಯಾವುದೇ ರಾಷ್ಟ್ರೀಯ ಬ್ಯಾಂಕ್ಗಳಲ್ಲಿ ಲೋನ್ಗಳು ಸಿಗಲ್ಲ. ಸರ್ಕಾರದ ಹಕ್ಕುಪತ್ರ ಇರುತ್ತೆ, ಖಾತೆ ಇರುತ್ತೆ, ಇದೆಲ್ಲ ಇರುತ್ತೆ. ಇಂಥವ್ರು ಏನು ಮಾಡ್ತಾರೆ ಅಂದರೆ ಮತ್ತೆ ಪ್ರೈವೇಟ್ ಫೈನಾನ್ಸ್ಗಂತ ಹೋಗ್ತಾರೆ. ಅವರು ಇವರು ಕೈಕಾಲು ಹಿಡಿದು ಯಾರಿಗೋ ದುಡ್ಡನ್ನು ತಿನ್ನಿಸಿ ಹೇಗಾದರೂ ಆ ಫೈನಾನ್ಸ್ ಒಳಗೆ ಹೋಗಿ ಕೂತ್ಕೊಳ್ತಾರೆ. ಆ ಫೈನಾನ್ಸ್ ಒಳಗೆ ಹೋಗಿ ಕೂತ್ಕೊಂಡ ನಂತರ ಒಂದು 10 ಲಕ್ಷನೋ 15 ಲಕ್ಷನೋ ಲೋನನ್ನು ಪಡೆಯೋಕ್ಕೆ ಪ್ರಯತ್ನ ಪಡ್ತಾರೆ. 14.5%, 15% ಬಡ್ಡಿಯ ಮೂಲಕ ಹೇಗೋ ಅವ್ರಿಗೆ 10ರಿಂದ 15 ಲಕ್ಷ ಲೋನು ಸಿಗುತ್ತೆ. ಅಲ್ಲಿ ಹೋದಾಗ ಅಲ್ಲಿ IT ಕೇಳಲ್ಲ, ಸ್ಯಾಲರಿ ಸ್ಲಿಪ್ ಕೇಳಲ್ಲ. ಅವರೇನು ಅವರ ಹೆಸರಿಗೆ ಇವರ ಆ ಡಾಕ್ಯುಮೆಂಟ್ಸನ್ನು ಮಾಡ್ಕೊಳ್ತಾರೆ, ಅವರು ಇವ್ರಿಗೆ ಲೋನನ್ನು ಕೊಡ್ತಾರೆ. ಆದರೆ ಇವನು ಲೋನನ್ನು ತೆಗೆದುಕೊಂಡ ಅಂತ ಗೊತ್ತಾದ ನಂತರ ಇವನಿಗೆ ಆ ರೇಷನ್ ಕಾರ್ಡ್ ಏನು ಕೊಟ್ಟಿರ್ತಾರೆ, ಆ ರೇಷನ್ ಕಾರ್ಡ್ ಕೂಡ ಆಟೋಮೆಟಿಕ್ಕಾಗಿ ಕಟ್ಟಾಗುತ್ತೆ. ಇವನಿಗೆ ಅಕ್ಕಿ ಕೂಡ ಬರಲ್ಲ.
ಇದು ಪ್ರಸ್ತುತ ಸಿಚುವೇಶನಲ್ಲಿ ಅನೇಕ ಜನರು ಈ ಪರಿಸ್ಥಿತಿಯಲ್ಲಿ ಈ ಕಷ್ಟಗಳನ್ನು ಅನುಭವಿಸ್ತಿದ್ದಾರೆ. ಅಂದರೆ ಸರ್ಕಾರಗಳು ಒಬ್ಬರು ಕಷ್ಟಪಟ್ಟು ಮೇಲೆ ಬರ್ತಿದ್ದಾರೆ ಅನ್ನೋ ಸಮಯಕ್ಕೆ ಅವರಿಗೆ ಯಾವುದೇ ರೀತಿಯಾಗಿ ಬ್ಯಾಕ್ ಬೋನ್ ಆಗಿ ನಿಲ್ಲದಿರೋದು. ನನ್ನ ಕಣ್ಮುಂದೆನೇ ಅನೇಕ ಜನರ ರೇಷನ್ ಕಾರ್ಡ್ಗಳು ಇವತ್ತು ಹೋಗಿದೆ. ಅಂಥವ್ರು ಯಾರು ಕೂಡ ಅಕ್ಕಿ ಸಿಗ್ತಿಲ್ಲ. ಅಂದರೆ ನಿಜವಾಗಿಯೂ ಆ ಅಕ್ಕಿಯನ್ನು ಊಟ ಮಾಡಿಕೊಂಡು ಜೀವನ ಮಾಡಿಕೊಂಡು ಬಂದವರು ಅವರು. ಕೇಳೋಕ್ಕಾಗಲ್ಲ. ಯಾಕಂದರೆ ನೀವು ಲೋನ್ ತೆಗ್ದಿದ್ದೀರಾ, ಲೋನ್ 15-20 ಲಕ್ಷ ಲೋನ್ ತೆಗೆದು ನೀವು ಮನೆಯನ್ನು ಕಟ್ತಿದ್ದೀರಾ, 15 ಲಕ್ಷ ಲೋನ್ ತೆಗೆದು ಮನೆಯನ್ನು ಕಟ್ತಿದ್ದೀರಾ ಅಂದರೆ ನೀವು ಬಡವರಲ್ಲ ನೋಡಿ. ಇನ್ನು ಈ ರೀತಿಯಾದಂಥ ನಿಯಮಗಳಿರುವಾಗ ಆ ಬಡವರಾಗಿರ್ಬೋದು, ಮಧ್ಯಮ ವರ್ಗದವರು ಹೇಗೆ ಮೇಲೆ ಬರೋಕ್ಕೆ ಸಾಧ್ಯ? ಸರ್ಕಾರದ ಲೆಕ್ಕದಲ್ಲಿ ಬಡವರು ಅಂದರೆ ತಿಂಗಳಿಗೆ 1,000 2,000 ದುಡಿಯೋರು ಮಾತ್ರ ಬಡವರು ಅಂತ ಸರ್ಕಾರದ ಲೆಕ್ಕ. ಅಂತ ಅನೇಕ ವಿಚಾರ ಸರಿಪಡಿಸುವಂಥ ವಿಚಾರಗಳು ನಮ್ಮ ದೇಶದಲ್ಲಾಗಿರ್ಬೋದು, ನಮ್ಮ ರಾಜ್ಯದಾಗಿರ್ಬೋದು ಅನೇಕ ವಿಚಾರಗಳು ಇದೆ. ಆದರೆ ಇದರ ಬಗ್ಗೆ ಎಲ್ಲೂ ಕೂಡ ಚರ್ಚೆ ಆಗಲ್ಲ, ಯಾರೂ ಕೂಡ ಇದರ ಬಗ್ಗೆ ಧ್ವನಿಗಳನ್ನು ಎತ್ತಲ್ಲ. ಧ್ವನಿಗಳನ್ನು ಎತ್ತದಿರೋದ್ರಿಂದ, ಚರ್ಚೆ ಆಗದಿರೋದ್ರಿಂದ ಆ ಬಡವರು ಈ ಕಷ್ಟದೊಳಗೆ ನರಳಿ ಇವತ್ತು ಕೂಡ ಆ ನರಳಾಟದಿಂದನೇ ಜೀವನವನ್ನು ಸಾಗಿಸ್ಕೊಂಡು ಬರ್ತಿದ್ದಾರೆ. ಸ್ನೇಹಿತರೆ, ಭಾಷಣಗಳಲ್ಲಿ ಜನರು ಗೆದ್ದಿದ್ದಾರೆ, ವಾಸ್ತವವಾಗಿ ಜನರು ಸೋತಿದ್ದಾರೆ. ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.